ದರ್ಶನ್ ಸರ್ ಅವರು ಈಗ ಡೆವಿಲ್ ಸಿನಿಮಾದ ಶೂಟಿಂಗ್ ಅಲ್ಲಿ ಇದ್ದಾರೆ. ಆದಷ್ಟು ಬೇಗ ಡೆವಿಲು ಬರ್ತಿದೆ, ಎಲ್ಲರೂ ನೋಡ್ಬೇಕು. ಬಾಸ್ನ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ಬೇಕು. ಯಾಕಂದ್ರೆ ಫಸ್ಟ್ ಯಾವ್ದೋ ಒಂದು ವೇದಿಕೆ, ಹುಬ್ಬಳ್ಳಿ ವೇದಿಕೆ ಮೇಲೆ ಹೇಳ್ತಾರೆ, ಫಸ್ಟ್ ನನ್ನ ಬಾಸ್ ಅಂತ ಕರೆದಿದ್ದು ಟೈಗರ್ ಅಂತ. ಸೊ ಅವತ್ತಿಗೂ ನಮ್ಗೆ ಅದೇ, ಇವತ್ತಿಗೂ ಅವತ್ತಿಗೂ ಯಾವತ್ತು ಅವ್ರ ಮೇಲೆ ಇರೋ ಗೌರವ ಪ್ರೀತಿ ಯಾವತ್ತೂ ಕಮ್ಮಿ ಆಗಲ್ಲ. ಇದೇ ರೀತಿ ನಾವು ಯಾವತ್ತೂ ಆ ಫ್ರೆಂಡ್ಶಿಪ್ ನ ಮೇಂಟೈನ್ ಮಾಡ್ತೀವಿ. ಯಾಕಂದ್ರೆ ದರ್ಶನ್ ಸರ್ ಅವರು ಈಗ ಡೆವಿಲ್ ಸಿನಿಮಾದ ಶೂಟಿಂಗ್ ಅಲ್ಲಿ ಇದ್ದಾರೆ. ಆದಷ್ಟು ಬೇಗ ಡೆವಿಲು ಬರ್ತಿದೆ, ಎಲ್ಲರೂ ನೋಡ್ಬೇಕು. ಬಾಸ್ನ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ಬೇಕು. ಯಾಕಂದ್ರೆ ಫಸ್ಟ್ ಯಾವ್ದೋ ಒಂದು ವೇದಿಕೆ, ಹುಬ್ಬಳ್ಳಿ ವೇದಿಕೆ ಮೇಲೆ ಹೇಳ್ತಾರೆ, ಫಸ್ಟ್ ನನ್ನ ಬಾಸ್ ಅಂತ ಕರೆದಿದ್ದು ಟೈಗರ್ ಅಂತ. ಸೊ ಅವತ್ತಿಗೂ ನಮ್ಗೆ ಅದೇ, ಇವತ್ತಿಗೂ ಅವತ್ತಿಗೂ ಯಾವತ್ತು ಅವ್ರ ಮೇಲೆ ಇರೋ ಗೌರವ ಪ್ರೀತಿ ಯಾವತ್ತೂ ಕಮ್ಮಿ ಆಗಲ್ಲ. ಇದೇ ರೀತಿ ನಾವು ಯಾವತ್ತೂ ಆ ಫ್ರೆಂಡ್ಶಿಪ್ ನ ಮೇಂಟೈನ್ ಮಾಡ್ತೀವಿ. ದರ್ಶನ್ ಸರ್ ಅವರು ಈಗ ಡೆವಿಲ್ ಸಿನಿಮಾದ ಶೂಟಿಂಗ್ ಅಲ್ಲಿ ಇದ್ದಾರೆ. ಆದಷ್ಟು ಬೇಗ ಡೆವಿಲು ಬರ್ತಿದೆ, ಎಲ್ಲರೂ ನೋಡ್ಬೇಕು. ಬಾಸ್ನ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ಬೇಕು. ಯಾಕಂದ್ರೆ ಫಸ್ಟ್ ಯಾವ್ದೋ ಒಂದು ವೇದಿಕೆ, ಹುಬ್ಬಳ್ಳಿ ವೇದಿಕೆ ಮೇಲೆ ಹೇಳ್ತಾರೆ, ಫಸ್ಟ್ ನನ್ನ ಬಾಸ್ ಅಂತ ಕರೆದಿದ್ದು ಟೈಗರ್ ಅಂತ. ಸೊ ಅವತ್ತಿಗೂ ನಮ್ಗೆ ಅದೇ, ಇವತ್ತಿಗೂ ಅವತ್ತಿಗೂ ಯಾವತ್ತು ಅವ್ರ ಮೇಲೆ ಇರೋ ಗೌರವ ಪ್ರೀತಿ ಯಾವತ್ತೂ ಕಮ್ಮಿ ಆಗಲ್ಲ. ಇದೇ ರೀತಿ ನಾವು ಯಾವತ್ತೂ ಆ ಫ್ರೆಂಡ್ಶಿಪ್ ನ ಮೇಂಟೈನ್ ಮಾಡ್ತೀವಿ. ಯಾಕಂದ್ರೆ ದರ್ಶನ್ ಸರ್ ಅವರು ಈಗ ಡೆವಿಲ್ ಸಿನಿಮಾದ ಶೂಟಿಂಗ್ ಅಲ್ಲಿ ಇದ್ದಾರೆ. ಆದಷ್ಟು ಬೇಗ ಡೆವಿಲು ಬರ್ತಿದೆ, ಎಲ್ಲರೂ ನೋಡ್ಬೇಕು. ಬಾಸ್ನ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ಬೇಕು. ಯಾಕಂದ್ರೆ ಫಸ್ಟ್ ಯಾವ್ದೋ ಒಂದು ವೇದಿಕೆ, ಹುಬ್ಬಳ್ಳಿ ವೇದಿಕೆ ಮೇಲೆ ಹೇಳ್ತಾರೆ, ಫಸ್ಟ್ ನನ್ನ ಬಾಸ್ ಅಂತ ಕರೆದಿದ್ದು ಟೈಗರ್ ಅಂತ. ಸೊ ಅವತ್ತಿಗೂ ನಮ್ಗೆ ಅದೇ, ಇವತ್ತಿಗೂ ಅವತ್ತಿಗೂ ಯಾವತ್ತು ಅವ್ರ ಮೇಲೆ ಇರೋ ಗೌರವ ಪ್ರೀತಿ ಯಾವತ್ತೂ ಕಮ್ಮಿ ಆಗಲ್ಲ. ಇದೇ ರೀತಿ ನಾವು ಯಾವತ್ತೂ ಆ ಫ್ರೆಂಡ್ಶಿಪ್ ನ ಮೇಂಟೈನ್ ಮಾಡ್ತೀವಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.